ರಾತ್ರಿ ವೇಳೆ ನಿರಂತರವಾಗಿ ಮನೆ ಭೇಟಿ ಮಾಡುತ್ತಿರುವ ಬಿಇಒ ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಫಲಿತಾಂಶದಲ್ಲಿ ಮೊದಲ ಸ್ಥಾನ ಪಡೆಯಲು ಸರ್ವ ಪ್ರಯತ್ನ. ಬಿಇಒ ಕಾರ್ಯಕ್ಕೆ ಪೋಷಕರಿಂದ ಶ್ಲಾಘನೆ.
ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಸಂಜೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳೆಲ್ಲ ಮನೆಗೆ ತಲುಪುವವರೆಗೂ ಕಾದು ಜೀವನೋಪಾಯಕ್ಕಾಗಿ ತರಹೇವಾರಿ ಕಸುಬುಗಳನ್ನ ನಿರ್ವಹಿಸುತ್ತಿರುವ ಪೋಷಕರೆಲ್ಲ ಮನೆಗೆ ಬರುವುದನ್ನೇ ಎದುರು ನೋಡುತ್ತಾ ಕಾಡಾನೆಗಳ ಸಮಸ್ಯೆಯ ನಡುವೆಯೂ ಕತ್ತಲಾದ ಕೂಡಲೇ ಏಕಾಏಕಿ ಎಸ್ಎಸ್ಎಲ್ಸಿಯ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡಿ ಶಾಕ್ ನೀಡುವುದರ ಜೊತೆಗೆ ಪರೀಕ್ಷಾ ಭಯವನ್ನ ನಿವಾರಿಸಿ ವಿದ್ಯಾರ್ಥಿಗಳನ್ನ ಮುಂಬರುವ ಪರೀಕ್ಷೆಗೆ ಹುರಿದುಂಬಿಸುವ ಕಾರ್ಯವನ್ನ ಶಿಕ್ಷಣಾಧಿಕಾರಿಗಳು ಮಾಡುತ್ತಿದ್ದಾರೆ. ಬೇಲೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್ ಈ ಬಾರಿಯಾದರೂ ಜಿಲ್ಲೆಯ ಫಲಿತಾಂಶದಲ್ಲಿ ತಾಲೂಕಿನ ಮಹತ್ತರ ಕೊಡುಗೆ ನೀಡಲು ವಿಶಿಷ್ಟ ರೀತಿಯಲ್ಲಿ ಪ್ರಯತ್ನಿಸುತ್ತಿರುವುದನ್ನ ಮನಗಂಡು ವಿದ್ಯಾರ್ಥಿ ಪೋಷಕರು ಶಿಕ್ಷಣಾಧಿಕಾರಿಗಳ ಕಾರ್ಯಕ್ಕೆ ಶಭಾಸ್ ಎಂದಿದ್ದಾರೆ. ಪರೀಕ್ಷಾ ಸಮಯ ಹತ್ತಿರ ಬರುತ್ತಿದ್ದಂತೆ ಆಯಾ ಹೋಬಳಿ ವ್ಯಾಪ್ತಿಯ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಹಾಗೂ ಕಚೇರಿಯ ಶಿಕ್ಷಣ ಸಂಯೋಜನಾಧಿಕಾರಿಗಳ ಸಹಕಾರದೊಂದಿಗೆ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಮನೆಗೆ ಭೇಟಿ ನೀಡುತ್ತಿದ್ದಾರೆ. ಈ ವೇಳೆ ವಿದ್ಯಾರ್ಥಿಗಳ ಕಲಿಕಾ ವಾತಾವರಣ, ಮನೆ ಪರಿಸ್ಥಿತಿಗಳನ್ನ ಸೂಕ್ಷ್ಮವಾಗಿ ಅವಲೋಕಿಸಿ ಪೋಷಕರು ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸುತ್ತಿದ್ದಾರೆ. ಟಿವಿ ಹಾಗೂ ಮೊಬೈಲ್ ನಿಷೇಧ, ಓದುವ ಸಮಯದಲ್ಲಿ ಸಮರ್ಪಕ ಬೆಳಕು, ಕುರ್ಚಿ, ಟೇಬಲ್ ವ್ಯವಸ್ಥೆ, ಮನೆ ವೇಳಾಪಟ್ಟಿ, ಮುಖ್ಯ ಅಂಶಗಳನ್ನ ಚಾರ್ಟ್ ತಯಾರಿಕೆ ಕುರಿತು ಮಾಹಿತಿ ನೀಡಿ ವಿದ್ಯಾರ್ಥಿಗಳು ಪರೀಕ್ಷೆ ಮುಗಿಯುವವರೆಗೆ ಸಂಪರ್ಕದಲ್ಲಿರುವಂತೆ ತಿಳಿಸಿ ತಮ್ಮ ಖಾಸಗಿ ಮೊಬೈಲ್ ಸಂಖ್ಯೆಯನ್ನ ನೀಡಿದ್ದಾರೆ.
ಅಗ್ರೆ ಬಾಳ್ದವರು ಒಂಬತ್ತು ವರ್ಷ ಮೂಟೆ ಹೊತ್ತಿದ್ದಾರೆ, ಆಯ್ತಾ? ಆಮೇಲೆ ಎರಡು ವರ್ಷ ತೆಂಗಿನ ಮರ ಹತ್ತಿ ಕಾಯಿ ಕಿತ್ತು ಕೂಲಿ ಮಾಡಿದ್ದಾರೆ. ಎರಡು ವರ್ಷ ಲೈನ್ ಮ್ಯಾನ್ ಕೆಲಸ ಮಾಡಿದ್ದಾರೆ. ಆಮೇಲೆ ಏನೋ ಅವ್ರಿಗೆ ಬೇಸರ ಆಗಿ ದೇವಸ್ಥಾನದಲ್ಲಿ ಒಂದು ಪೂಜೆಯ ಅರ್ಚಕರಾಗಿ ಚೆನ್ನಾಗಿ ಕಲಿತಾ ಇದೀಯಾ? ವಿದ್ಯಾಭ್ಯಾಸ ಮಾಡಿದ್ರೆ ಏನೆಲ್ಲ ಆಗ್ಬೋದು ಅನ್ನುವಂಥದ್ದು ನಿನಗೆ ಅರಿವಿಗಿದೆಯಾ? ಏನೇನ್ ಆಗ್ಬೋದು ಚೆನ್ನಾಗಿ ಓದಿದ್ರೆ?
First rank first rank
ಏನಾಗ್ಬೋದು ಅಂತ ಹೇಳು ಸರ್, ಏನಾಗ್ಬೇಕು ಆಸೆ ಇದೆ ಅಂತ.
ಏನ್ ಏನ್ ಏನೇನ್ ಆಗ್ಬೋದು?
engineer
पढ़ को क्या क्या बनेगा बोलो।
ಈಗ ಹತ್ತನೇ ತರಗತಿಯಿಂದ ಪಾಸ್ ಆಗ್ತದೆ, ಅದಾದ್ಮೇಲೆ ಪಿ ಯು ಸಿ ಓದ್ತೀಯಾ, ಏನು ಏನಾಗ್ಬೇಕು ಅಂತ ಮನಸ್ಸಿದೆ ನಿನ್ನಲ್ಲಿ?
mechanical engineer mechanical engineer.
Mechanical engineering ಆಗ್ಬೇಕು ಅಂತ. ಓದು ಓದ್ ಓದ್ಲಿ ಓದ್ತಾ ಇರುವಂಥದ್ದು.